ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ವೆಜ್ ಪಲಾವ್ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಇದ್ದೇನೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ವೆಜ್ ಪಲಾವ್ ಮಾಡ್ಬೋದು. ಸೊ ನಾನಿವತ್ತು ನಮ್ಮ ಮನೇಲಿ ಯಾವ ರೀತಿ ಮಾಡೋದಂತ ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೇನೆ. ಸೊ ಫ್ರೆಂಡ್ಸ್, ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೊಂದು ಪೇಸ್ಟ್ ರುಬ್ಬಿಕೊಂಡು ಬರುವ, ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಮತ್ತು ಹಸಿಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೇನೆ. ನೋಡಿ, ಈ ರೀತಿ ಪೇಸ್ಟ್ ಮಾಡಿ ತೊಗೊಂಡಿದ್ದೇನೆ. ನನಗೆ ಸ್ವಲ್ಪ ಪುದೀನ ಸೊಪ್ಪು ಹಾಕಲಿಕ್ಕೆ ನೆನಪಾಗಲಿಲ್ಲ. ಸೊ ನೆಕ್ಸ್ಟ್ ಪುದೀನ ಸೊಪ್ಪು ಕೂಡ ಹಾಕಿ ಇನ್ನೊಂದು ಸಲ ನಾನು ಇನ್ನೊಂದು ರೌಂಡ್ ರುಬ್ಬಿ ಪೇಸ್ಟ್ ರೂಪದಲ್ಲಿ ತೊಗೊಂಡಿದ್ದೇನೆ. ಸೊ ಇಲ್ಲಿ ಪಲಾವ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಟೊಮ್ಯಾಟೊ, ಒಂದು ಈರುಳ್ಳಿ ಮತ್ತು ಪಲಾವ್ ಎಲೆ, ಅಂದರೆ ಬಿರಿಯಾನಿ ಎಲೆ ಅಂತ ಹೇಳ್ತಾರೆ, ಅದನ್ನು ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ಮತ್ತು ಎರಡು ಲವಂಗ ಮತ್ತು ಒಂದು ನಾಲ್ಕೈದು ಕರಿಮೆಣಸು, ಅಂದರೆ ಬ್ಲ್ಯಾಕ್ ಪೆಪ್ಪರ್. ನೋಡಿ, ಇಲ್ಲಿ ತರಕಾರಿಯನ್ನು ಇಷ್ಟು ನಾನು ತೊಗೊಂಡಿದ್ದೇನೆ. ಮತ್ತು ಆಲ್ರೆಡಿ ಪೇಸ್ಟನ್ನು ಕೂಡ ನಾನು ರೆಡಿ ಮಾಡಿಟ್ಟಿದ್ದೇನೆ. ಬೀನ್ಸ್, ಕ್ಯಾರೆಟ್ ಮತ್ತು ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ಆಲೂಗಡ್ಡೆ ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ಕುಕ್ಕರ್ ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ, ಮೊದಲಿಗೆ ಎರಡು ಸ್ಪೂನಷ್ಟು. ಸೊ ನೆಕ್ಸ್ಟ್ ಇಲ್ಲಿ ನಾನು ಈರುಳ್ಳಿಯನ್ನು ಆ್ಯಡ್ ಮಾಡ್ತೇನೆ, ಮತ್ತು ಬಿರಿಯಾನಿ ಎಲೆ, ಮತ್ತು ಚೆಕ್ ಚಕ್ಕೆ ಹಾಕಲಿಲ್ಲ, ಇಲ್ಲಿ ಲವಂಗ ಮತ್ತು ಬ್ಲ್ಯಾಕ್ ಪೆಪ್ಪರನ್ನು ಹಾಕಿದ್ದೇನೆ. ಸೊ ಒಂದು ಟೊಮ್ಯಾಟೊ ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಟೊಮ್ಯಾಟೊ ಎಲ್ಲ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ತೇನೆ. ಇಲ್ಲಿ ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೇನೆ. ಇಲ್ಲಿ ನಾನು ಮೂರು ಗ್ಲಾಸ್ನಷ್ಟು ತೊಗೊಂಡಿದ್ದೇನೆ, ಯಾಕೆಂದರೆ ನಮ್ಮನೇಲಿ ತುಂಬ ಮಂದಿ ಇದ್ದೇವೆ. ಸೊ ನಾವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡೋಣ ಅಂತ. ನೋಡಿ, ಈಗ ರುಬ್ಬಿದಂತಹ ಪೇಸ್ಟ್ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೇನೆ. ಎಣ್ಣೆಯಲ್ಲಿ ನಾವು ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಅದರಲ್ಲಿ ಫ್ರೈ ಮಾಡ್ತಾ ಇರೋಣ. ಈಗ ಚೆನ್ನಾಗಿ ನೋಡಿ ಎಣ್ಣೆ ಬಿಡ್ತಾ ಬರ್ತಾ ಉಂಟು. ಆಗ ನಾವೀಗ ತರಕಾರಿಯನ್ನು ಕೂಡ ಹಾಕುವ, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್. ಸೊ ಇದರಲ್ಲೇ ನಾನು ಈಗ ಮಸಾಲೆ ಜೊತೆಯೇ ಮಿಕ್ಸ್ ಮಾಡ್ತೇನೆ. ನಾನಿಲ್ಲಿ ಹಸಿ ಬಟಾಣಿ ತೊಗೊಳ್ಳಿಲ್ಲ, ಒಣಗಿದ ಬಟಾಣಿಯನ್ನು ನಾನು ನೆನೆಸಿ ಒಂದು ಒಂದು ರಾತ್ರಿ ನೆನೆಸಿ ಅದನ್ನು ತೊಗೊಂಡಿದ್ದೇನೆ. ಇಲ್ಲಿ ಬಟಾಣಿ ಕೂಡ ಹಾಕಿದ್ದೇನೆ. ಮತ್ತು ಇದು ಪಲಾವ್ ಮಸಾಲೆ ಸ್ವಲ್ಪ ಹಾಕಿದ್ದೇನೆ, ಒಂದು ಸ್ಪೂನಷ್ಟು. ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ, ಇಲ್ಲಿ ನಾನು ಅಕ್ಕಿಯನ್ನು ಕೂಡ ಹಾಕಿದ್ದೇನೆ. ಇಲ್ಲಿ ನಾನು ಕುಕ್ಕರಲ್ಲಿ ಮಾಡೋದ್ರಿಂದ ನಾನು ನೋಡಿ ಮೂರು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಆರು ಲೋಟ ನೀರು ತೊಗೊಂಡಿದ್ದೇನೆ. ಆರು ಲೋಟಕ್ಕಿಂತ ಸ್ವಲ್ಪ ಒಂದು ಕಾಲು ಕಪ್ಪಿನಷ್ಟು ಕಡಿಮೆ ಮಾಡಿದರೆ ಆಯಿತು. ಸೊ ನೆಕ್ಸ್ಟ್ ಇದಕ್ಕೆ ಒಂದು ಸೈಡಲ್ಲಿ ರಾಯ್ತ ಕೂಡ ಮಾಡುವ, ಅಂದರೆ ನಮ್ಮ ತುಳುವಿನಲ್ಲಿ ಇದಕ್ಕೆ ಕೊಜಪು ಅಂತ ಹೇಳ್ತೇವೆ. ಪಲಾವ್ ಜೊತೆ ಇದಿಲ್ಲದ್ರೆ ಒಳ್ಳೆಯದಾಗೋದಿಲ್ಲ. ನೋಡಿ, ಇಲ್ಲಿ ಒಂದು ಟೊಮ್ಯಾಟೊ, ಒಂದು ಎರಡು ಹಸಿಮೆಣಸು, ಮತ್ತು ಒಂದು ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಪ್ಯಾಕೆಟ್ನಷ್ಟು ನಾನಿಲ್ಲಿ ನಂದಿನಿ ಮೊಸರನ್ನು ತೊಗೊಂಡಿದ್ದೇನೆ.
ಜಾಸ್ತಿ ಪ್ರಮಾಣದಲ್ಲಿ ಕೂಡ ತೊಗೊಳ್ಬೋದು. ಇಲ್ಲಿ ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೇನೆ, ಅಂದರೆ ರಾಯ್ತಕ್ಕೆಲ್ಲ ಒಳ್ಳೆಯದಾಗ್ತದೆ. ನಮ್ಮ ಭಾಷೆಯಲ್ಲಿ ಇದಕ್ಕೆ ಕಚಂಬರ್ ಕೂಡ ಅಂತ ಸಹ ಹೇಳ್ತೇವೆ ನಾವು. Palav ಜೊತೆ ಕಚಂಬರ್, Palav ಕಚಂಬರ್ ಕೂಡ ಹೇಳ್ತೇವೆ. ಸೊ ನೀವು ಮಿಕ್ಸ್ ಮಾಡಿ ಇಲ್ಲಿ ಸ್ವಲ್ಪ ನೀರಂತೆಲ್ಲ ಹಾಕಿ ಮಾಡ್ತೇನೆ. ಸೊ ನೋಡಿ, ಇಲ್ಲಿ Palav ಕೂಡ ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ನಾನು ಈ ರೀತಿ ಮಾಡುವಂತಹ Palav ಬೇರೆ ಬೇರೆ ರೀತಿಯಲ್ಲಿ ಕೂಡ ಮಾಡ್ಬೋದು. ಇನ್ನೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ದೇಸಿ ಘೀ, ಅಂದರೆ ಅಂಗಡಿಯಿಂದ ತಂದದ್ದಲ್ಲ, ಮನೆಯಲ್ಲೇ ಮಾಡ್ತಾರಲ್ಲ ತುಪ್ಪ, ಅದನ್ನು ಯೂಸ್ ಮಾಡ್ತೇನೆ. ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಯೂಸ್ ಮಾಡಿದೆ ಲಾಸ್ಟಿಗೆ ಗಾರ್ನಿಷ್ ಮಾಡಲಿಕ್ಕೋಸ್ಕರ. ನಾನಿಲ್ಲಿ ಬೇರೆ ಬಾಸುಮತಿ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಯಾವುದು ಅಕ್ಕಿ ಯೂಸ್ ಮಾಡಲಿಲ್ಲ ನೋಡಿ. ರೇಷನ್ ಅಕ್ಕಿಯಿಂದ ಹೀಗೆ ಕೂಡ Palav ಮಾಡ್ಬೋದು ಅಂತ. ಚೆನ್ನಾಗಿ ಮಿಕ್ಸ್ ಮಾಡುವ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ವೆಜ್ ಪಲಾವ್ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮ ಮನೇಲಿ Palav ನಾನು ರೆಡಿ ಮಾಡಿದ್ದೇನೆ. ನಿಮಗೆ ಖಂಡಿತ ಇಷ್ಟ ಆಗ್ತಂತ ಎಣಿಸ್ತೇನೆ. ಇಷ್ಟ ಆದವರು ಪ್ಲೀಸ್ ಕಮೆಂಟ್.